ಇವತ್ತಿನ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಮೂವತ್ತೊಂದು, ಪ್ರಪಂಚದಲ್ಲೇ ಅತಿ ಉದ್ದವಾದ ದ್ವೀಪ ಯಾವುದು? ಪ್ರಪಂಚದಲ್ಲೇ ಅತಿ ಉದ್ದವಾದ ದ್ವೀಪ ಯಾವುದು? ಉತ್ತರ ಗ್ರೀನ್ಲ್ಯಾಂಡ್, ಗ್ರೀನ್ಲ್ಯಾಂಡ್. ಮೂವತ್ತೆರಡು, ಭಾರತದ ಮೊದಲ ಚಲನಚಿತ್ರ ಯಾವುದು? ಭಾರತದ ಮೊದಲ ಚಲನಚಿತ್ರ ಯಾವುದು? ಉತ್ತರ ರಾಜ ಹರಿಶ್ಚಂದ್ರ, ರಾಜ ಹರಿಶ್ಚಂದ್ರ. ಪ್ರಶ್ನೆ ಮೂವತ್ತ್ಮೂರು, ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? ಉತ್ತರ ಐದು ಲೀಟರ್, ಐದು ಲೀಟರ್. ಪ್ರಶ್ನೆ ಮೂವತ್ತ್ನಾಲ್ಕು, ಹತ್ತು ಮಿಲಿಯನ್ ಎಂದರೆ ಎಷ್ಟು? ಹತ್ತು ಮಿಲಿಯನ್ ಎಂದರೆ ಎಷ್ಟು? ಉತ್ತರ ಒಂದು ಕೋಟಿ, ಒಂದು ಕೋಟಿ.
ಆ ಪ್ರೀತಮ್ ಕರಕುದಾನು.
ಮೂ ಪ್ರಶ್ನೆ ಮೂವತ್ತೈದು, ಮೂರು ಹೃದಯ ಹೊಂದಿರುವ ಪ್ರಾಣಿ ಯಾವುದು? ಮೂರು ಹೃದಯ ಹೊಂದಿರುವ ಪ್ರಾಣಿ ಯಾವುದು? ಉತ್ತರ ಆಕ್ಟೋಪಸ್, ಆಕ್ಟೋಪಸ್. ಪ್ರಶ್ನೆ ಮೂವತ್ತಾರು, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಕರ್ನಾಟಕ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಉತ್ತರ ಕೊಡಗು ಜಿಲ್ಲೆ, ಕೊಡಗು ಜಿಲ್ಲೆ. ಪ್ರಶ್ನೆ ಮೂವತ್ತೇಳು, ಚಂದ್ರನ ಮೇಲೆ ಕಾಲಿರಿಸಿದ ಎರಡನೇ ವ್ಯಕ್ತಿ ಯಾರು? ಚಂದ್ರನ ಮೇಲೆ ಕಾಲಿರಿಸಿದ ಎರಡನೇ ವ್ಯಕ್ತಿ ಯಾರು? ಉತ್ತರ ಎಡ್ವಿನ್ ಆಲ್ಡ್ರಿನ್, ಎಡ್ವಿನ್ ಆಲ್ಡ್ರಿನ್. ಪ್ರಶ್ನೆ ಮೂವತ್ತೆಂಟು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಉತ್ತರ ಹುಲಿಕಲ್, ಹುಲಿಕಲ್. ಪ್ರಶ್ನೆ ಮೂವತ್ತೊಂಬತ್ತು, ಐಹೊಳೆ ಶಾಸನದ ಕರ್ತೃ ಯಾರು? ಐಹೊಳೆ ಶಾಸನದ ಕರ್ತೃ ಯಾರು? ಉತ್ತರ ರವಿಕೀರ್ತಿ, ರವಿಕೀರ್ತಿ. ಪ್ರಶ್ನೆ ನಲವತ್ತು, ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ ಯಾರು? ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ ಯಾರು? ಉತ್ತರ ಗುಲ್ವಾರಿಲಾಲ್ ನಂದಾ, ಗುಲ್ವಾರಿಲಾಲ್ ನಂದಾ. ಒಂದ್ಸಲ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೋಡ್ಕೊಂಡು ಬರೋಣ ಬನ್ನಿ.
ಎಲ್ಲ ಜಿ ಕೆ ಸರಳವಾಗಿರುವಂತಹ G K Questions, ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. Thank you.